ಉಫ್ಫೋ, ಏನಪ್ಪ ಸಾಕೆ ಸಾಕೆ, ಅಯ್ಯೋ ಅಯ್ಯೋ, ಏನು ದಾಗೆ ದಾಗೆ ಎತ್ಕೊಬಿಟ್ಟದಲ್ಲ, ಬೆಂದೋಯ್ತಾ ಕೂತದಲ್ಲವ ಮೈ ಮಾಟ ಎಲ್ಲ. ಅಯ್ಯೋ ದೇವ್ರೇ ಕಣಪ್ಪ, ಏನು ದೇವರು ಮಳೆ ಅನ್ನೋದು ಮಳೆ ಬುಡ್ನೇ ಇಲ್ವಲ್ಲ ಕಣ, ಮಳೆ ಬರುದೇ ಏನೋ ಗೊತ್ತಿಲ್ಲ, ನೀರು ಬರಗಾಲ ಕೂತದೆ. ಆದ್ರೂ ಬನೀನಲ್ವ ಏನು ಸಾಕತ್ತ ಕಾಣಿಸ್ತೀನಿ ನೋಡು. ಅಯ್ಯೋ ಹೆಂಗದೆ ಮೂಳೆ ಮಾಂಸ ಕಂಡ ಎಲ್ಲನೂ ಹೆಂಗ್ ಬೆಳೆಸಿದೀನಿ ನಾನು. ಆಹಾ ಸಾಕತ್ತಾಗದೆ. ಆದ್ರೂ ನಂಗೆ ಮದ್ವೆನೇ ಆನಿಲ್ವಲ್ಲ, ನಂಗೆ ಏನು ಮಾಡುದು? ನಂಗಂತೂ ಮದುವೆ ಆಗ್ಬೇಕು ಅಂತ ಅನ್ನಿಸ್ಬಿಟ್ಟದೆ, ಮದುವೆ ಆಗ್ಬೇಕು ನಾನು. ಎಣ್ಣೆ ಯಾರು ಕೊಡ್ತಾ ಇಲ್ವಲ್ಲ, ಒಂಚೂರು ನಾ ಕೂದಲು ಉದ್ರೋಗವೆ ಅಂತ ಅಂದ್ಬಿಟ್ಟು ನನ್ನ ಇಂಡರ್ಎಸ್ಟಿಮೇಟ್ ಮಾಡ್ತಾರೆ. ಅಂಡರ್ ಎಸ್ಟಿಮೇಟ್ ಏನದು, ಇದು ನನ್ನ ತಾತ್ಸಾರ ಮಾಡ್ತಾರೆ, ತಾತ್ಸಾರನ. ಓಹೋ, ನಾನು ತೋರಿಸ್ತೀನಿ ಯಾರು ಅಂತ, ನನಗೆ ಗೊತ್ತು ಏನು ಮಾಡಬೇಕು ಅಂತ ನಾನು. ಇರ್ಲಿ ಇರ್ಲಿ, ಯಾರು ಕಾಣಿಸ್ತಾ ಇಲ್ವಲ್ಲ ಹಟ್ಟಿ ಒಳಗೆ, ಯಾರು ಇದ್ದಂಗಿಲ್ಲ. ಅಕ್ಕೋ ಅಕ್ಕೋ ಅಕ್ಕ, ಯಾರು ಇದ್ದಂಗೆ ಇಲ್ವಲ್ಲ. ಯಾರೋ ನಮ್ಮ ಅಕ್ಕನ ಸೌತಿ ಮಕ್ಕಳು ಯಾರೋ ಚೆನ್ನಾಗವೆ ಐಕ್ಳು ಅಂತ ಬೇರೆ ಅಂತಿದ್ಲು, ಅವ್ರನ್ನಾರು ಪಟಾಯಿಸ್ಕಮ್ಮ ಅಂತ ಅನ್ಕಂದೆ, ಅವರು ಇಲ್ಲ, ಎತ್ತಾಗ ಹೋದ್ರು ಕಾಡ್ನಲ್ಲ. ಹೆಂಗಾರು ಮಾಡಿ ಕಾಳಾಕ ಬೆಳೆಸ್ಕೊಡ್ಬೇಕು, ಹಂಗೆ ಈ ಆಸ್ತಿಗೆಲ್ಲ ನಾನೇ ಒಡೆಯ ಆಗ್ಬಿಡ್ಬೇಕು. ನಮ್ಮ ಅಕ್ಕ ನನಗೋಸ್ಕರ ಏನು ಬೇಕಾದ್ರೂ ಮಾಡ್ತಾಳೆ ಮಾಡ್ತಾಳೆ. ನಾನು ಒಂದು ಮಾತು ಹೇಳಿದ್ರೆ ಸಾಕು ಅವಳಿಗೆ, ಅವಳೆಲ್ಲನೂ ನಡ್ಸ್ಕೊಟ್ಬಿಡ್ತಾಳೆ ನನ್ನ ಆಸೆ ಎಲ್ಲನೂ. ಆದ್ರೂ ವಯಸ್ಸು ಆಯ್ತಾದೆ, 40 ಹತ್ತತ್ರ ಆಯ್ತಾದೆ, ಏನು ಮಾಡಿ ಮದುವೆ ಆಗ್ಬೇಕು, ಇಲ್ಲ ಅಂತಂದ್ರೆ ಆಗುದಿಲ್ಲ. ವಂಶ ಬೆಳೆಸ್ಬೇಕು ವಂಶವಾ, ಇಲ್ಲ ಅಂತಂದ್ರೆ ಆಗುದಿಲ್ಲ. ಅದೆಲ್ಲ ವಂಶ ಬೆಳೆಸ್ಲಿಲ್ಲ ಅಂತಂದ್ರೆ ನನ್ನ ಮಕ್ಕಳು ನನ್ನ ಹೆಸರು ಹೇಳೋದು ಬೇಡವೆ, ನನ್ನ ವಂಶ ಬೆಳೆಸೋದು ಬೇಡವೆ. ನಾನು ಹಿಂಗೆ ಅಳ್ದೋದ್ರೆ ಏನಪ್ಪ ಮಾಡೋದು? ದೇವ್ರೇ ಭಗವಂತ, ನಂಗಾಗಿ ಒಂದ್ ಎಣ್ಣೆ ಎಲ್ಲೂ ಸೃಷ್ಟಿ ಮಾಡ್ನಿಲ್ವೇ ನೀನು? ಹಿಂಗೆ ತರ್ಲೆ ಮಂಜ ಕಳಮಂಜ ಅಂತ ಅನ್ಕೊಂಡು ಇದು ಮಾಡ್ಬಿಟ್ಟಲ್ಲ. ನನಗೋಸ್ಕರ ಒಂದೇ ಒಂದ್ ಎಣ್ಣೆ ಎಲ್ಲಾರು ಭೂಮಿ ಒಳಗಿದ್ರೆ ಹೆಂಗಾರು ಇರ್ಲಿ, ಹೊಸಿ ಅಡ್ವೋ ಸಡ್ವೋ ಹೆಂಗೋ ನಾನು ತಿದ್ಕತೀನಿ ತಿಡ್ಕತೀನಿ. ಹಂಗೆ ತುಬುಕ್ಕಂತ ಎಸ್ಬಿಡಪ್ಪ ದೇವ್ರೇ.
ಅಜ್ಜಿ ಅಜ್ಜಿ ಅಜ್ಜಿ, ನಾಷ್ಟ ರೆಡಿ ಆಗೈತೆ, ಹಾಕೊಡ್ಲಾ ಅಜ್ಜಿ? ಅಜ್ಜಿ ಎಲ್ಲಿದ್ದೀರಾ ಅಜ್ಜಿ? ಅಜ್ಜಿ ಅಜ್ಜಿ ಬನ್ನಿ ಅಜ್ಜಿ. ಮಾವ ಯಾಕೆ ಮಾವ ಹಿಂಗೆ ನಿಂತಿದ್ದೀರಲ್ಲ? ಹಾಂ, ಊಟ ರೆಡಿ ಆಗದೆ, ಊಟ ಹಾಕೊಡ್ನಾ? ಊಟ ಹಾಕೊಟ್ಬಿಟ್ಟು ನಾನು ಕಾಲೇಜ್ಗೆ ಹೋಗ್ಬೇಕು, ಕಾಲೇಜಿಗೆ ಟೈಮ್ ಆಯ್ತದೆ. ಹಾಂ, ಕಾಲೇಜಿಗೆ ಹೋಯ್ತೀನಿ ನಾನು. ಊಟ ಏನಾದರೂ ಹಾಕೊಡ್ನ ಮಾವ?
ಓಹೋ, ಹೆಣ್ಣು ನೋಡಿದ್ರೆ ಬಲ್ ಪಸಂದಾಗೋದಿಲ್ಲ. ಅಯ್ಯೋ, ಅವಾಗ ಚಿಕ್ಕದ್ರಲ್ಲಿ ನೋಡಿದ್ದೆ ಯಾವಾಗಲೂ, ಇವಾಗ ನೋಡಿದ್ರೆ ಬಲ್ ಪಸಂದಾಗೋದಿಲ್ಲ. ಹೆಂಗಾರು ಮಾಡಿ ಕಾಳಕ್ಬೇಕಲ್ಲ.
ಮಗ ಯಾಕವ್ವ ಇಲ್ಲಿ ನಿಂತಿದ್ಯಾ? ಓ ನಡಿ ನಡಿ ತಟ್ಟಟ್ನೆ, ಕಾಲೇಜ್ ಗೊತ್ತಾಯ್ತು ನಡಿ. ಬಾಕ್ಸ್ಗೆಲ್ಲ ಇದಾಕಂದಿದ್ಯಾ, ಊಟ ಹಾಕಂದಿದ್ಯಾ? ಊಟ ಹಾಕೊಂಡು ಹೋಗಬಾ ಮಗ, ತಟ್ಟಟ್ನೆ ಹೋಗಬಾ. ಇದ್ಯಾಕೆ ಇಲ್ಲಿ ನಿಂತಿದ್ಯಲ್ಲ ನೀನು? ಹೋಗು ಹೋಗು ತಟ್ಟಟ್ನೆ, ಗೊತ್ತಾಯ್ದಿಲ್ವೇ ಕಾಲೇಜ್ಗೆ ಹೋಗಿ?
ಈ ಕಾಗೆ ಮುತ್ಕಿ ಬೇರೆ ಬಂದ್ಬಿಟ್ಲು, ಹೆಂಗಾರು ಮಾಡಿ ಮಾತಾಡ್ಕಮ್ಮ ಅಂತ ಅನ್ಕಂದ್ರೆ ಈ ಕಾಗೆ ಮುತ್ಕಿ ಬೇರೆ ಬಂದು ನಿಂತ್ಕೊಂಡು ಇವಾಗ ಇದು ಮಾಡ್ತಾ ಬಿತ್ತೋಳಲ್ಲ.
ಸರಿ ಅಜ್ಜಿ ಆಯಿತು. ರಾಮ ಎತ್ತಗೋದ್ನವ ಕಾಲೇಜ್ಗೆ ತತ್ತಟ್ನೆ ಒಟ್ಟಾಯ್ತು ಅಂತಂದ್ಬಿಟ್ಟು ಕಾಲೇಜಿಗೆ ಬಿಟ್ಕೊಡೋದಿಲ್ವೇ? ಬಿಡ್ಸ್ಕೊ ಹೋಗಿ. ಒತ್ತಾಗ ಹೋಗೋದೆ ಆಲೆ ಅನ್ಸುತ್ತೆ. ಅಪ್ಪ ಗದ್ದೆ ತಕ್ಕ ಹೋಗೋದೆ ಕಣಜ್ಜಿ, ನಾನೇ ಹೋಯ್ತೀನಿ ಬಿಡಜ್ಜಿ. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ ಇಲ್ಲೇ ಪಲ್ಲವಿ ಎಲ್ಲ, ಅವ್ರ ಜೊತೆ ಹೋಯ್ತೀನಿ ಕಣ್ ಬಿಡಜ್ಜಿ. ಓ ಹಂಗವ, ಸರಿ ಕಣವ ಆಯಿತು. ಹುಷಾರು ಹುಷಾರು, ಹೊರಡು ಹೊಂಟು ಮತ್ತೆ ಹೊಂಡು ಹೊಂಡು.
ಓಹೋ ಅಜ್ಜಿ, ಊಟ ಮಾಡಿದ್ರಾ? ಓ ಚೆನ್ನಾಗಿದ್ದೀರಾ?
ಓಹೋ, ನೀನು ಬಂದಮೇಲೆ ಏನು ಚಂದವಪ್ಪ, ಚಂದುವೆ ಚಂದುವೆ. ಯಾಕೆ ಹಿಂಗೆ ನಿಂತಿದ್ಯಲ್ಲ ಅರ್ಮೈಲಿ? ಹಾಂ, ಎಣ್ಣೆಕ ಹೆಣ್ಮಕ ಮನೇಲವೆ ಅಂತ ಗೊತ್ತಿಲ್ವೇ ನಿನಗೆ? ಹಾಂ, ಹಿಂಗೆ ನಿಂತ್ಕಂದಾರೆ ಯಾರಾರ? ಗಂಡ್ಸಾದಮ್ಮ, ಹೋಗು ತಟ್ಟಟ್ನೆ ಅಂಗಿ ಹೋಗಿ ಹೋಗಿ ಪಟಪಟ್ನೆ.
<laughs> ದಗೆ ದಗೆ ಕಣ, ಅಯ್ಯೋ ಸಕ್ನೇ ದಗೆ, ಅದಕ್ಕೆ ಕಣ ಇದು ಮಾಡ್ಬಿಟ್ಟಿವ್ನಿ ಕಣ, ಸಕ್ನೇ ದಗೆ ಕಣ ಜಿ.
ಅಯ್ಯೋ, ನೀನೇನಪ್ಪ ನನ್ನ ಅಜ್ಜಿ ಅಂತ ಅನ್ನೋದು? ಅಕ್ಕೋ ಅಂತ ಕರಿ ಸಾಕು. ನಿನ್ನ ವಯಸ್ಸೆಷ್ಟು, ನನ್ನ ವಯಸ್ಸೆಷ್ಟು? ಹಾಂ, ನಿನ್ನ ವಯಸ್ಸೆಷ್ಟು? ನಿನ್ನ ವಯಸ್ಸಿಗಿಂತ ಒಂದು 20 ವರ್ಷ ದೊಡ್ಡೋಳೇನೋ ನಾನು, ಒಂದು 15-20 ವರ್ಷ ದೊಡ್ಡೋಳೇನೋ. ಅದಕ್ಕೆ ನೀನು ಅಜ್ಜಿ ಅಜ್ಜಿ ಅಂತ ಇದೆಯಲ್ಲ.
ಏ, ನನಗೆ ಎಲ್ಲಿ ವಯಸ್ಸಾಗಿರೋದು ಅಜ್ಜಿ? ನನಗೆ ಇವಾಗ 20 27 ಇವಾಗ.
ಅದು ಸರಿ ಕಣ, ಹೋಗುದು ಯಾವಾಗತ್ತು ನೀನು? ಹಾಂ, ಬಂದು ಕೂತ್ಬಿಟ್ಟಿದ್ಯಲ್ಲ, ಇಷ್ಟು ದಿನ ಆಯ್ತಲ್ಲ, ಹೋಗಲ್ಲ? ನಿನಗೂ ಕೆಲಸ ಕಾರ್ಯಗಳು ಇರುವುದಿಲ್ವೇನಪ್ಪ? ಹೋಗಪ್ಪ ತರ್ತಟ್ನಿದ್, ಯಾಕಪ್ಪ ಹಿಂಗೆ ಸೇರ್ಕೊಬಿಟ್ಟಲ್ಲ?
ಅಯ್ಯೋ, ಯಾವ ಕೆಲಸ ಕಾರ್ಯನೂ ಇಲ್ಲ ಕಣ್ ಬಿಡಜ್ಜಿ. ನಾನು ಇನ್ಮೇಲೆ ಇಲ್ಲಿ ಕಣ ಸೆಟ್ಲ್ ಆಗ್ಬಿಟ್ಟಿನಿ. ನಮ್ಮ ಅಕ್ಕವ್ರ ಮನೆನೇ ಇನ್ನು. ನಮ್ಮ ಅಕ್ಕನೂ ಹೋಗುದು ಬಿಡ್ಬೇಡ, ಬಿಟ್ಟಿಲ್ಲ. ನಮ್ಮ ಅಕ್ಕನೂ ಹೋಗ್ಬೇಡ ಹೋಗ್ಬೇಡ ಅಂತವಳು. ಅದಕ್ಕೆ ನಾನು ನಿರ್ಧಾರ ಮಾಡ್ಕೊಬಿಟ್ಟಿನಿ ಕಡಾ ಖಂಡಿತವಾಗಿ ಇನ್ನೂ ಇಲ್ಲೇ ಇದ್ದು ಬಿಡುದು ಅಂತ ಅನ್ಕೊಂಡು.
ಓ, ಇವನು ಇಲ್ಲೇ ಇದ್ದರೆ ಅಷ್ಟೇ. ಆಮೇಲೆ ಮನೆಯ ಮೂರು ಬಾಗಿಲು ಮಾಡ್ಬಿಡ್ತಾನೆ ಹಂಗೆಯೇ. ಕಿತಾಪತಿ ತಂದಿಟ್ಬಿಟ್ಟು ಏನಾದರೂ ತಂದು ಒಡ್ಬಿಡ್ತಾನಲ್ಲವಾ ಇವನು. ಕಂತ್ರಿ ಬುದ್ಧಿ ಇವನು, ಇವನ ಅಕ್ಕ ಸೇರ್ಕೊಂಡು ಏನು ಮಾಡೋದು?
ಅಜ್ಜಿ, ಏನಾದ್ರು ಮಾತಾಡ್ದ? ಏನಾದ್ರು ಹೇಳ್ದ?
ಇಲ್ಲ ಇಲ್ಲ ಕಣಪ್ಪ, ವಯಸ್ಸಾದವಳಿಗೆ ಏನು ದೇವ್ರ ನಾಮ ಜಪ ಮಾಡೋದು ಅಷ್ಟೇ. ಏನೇನಿದ್ದದು ಹೇಳು ನಮ್ಮ ಬಾಳಲ್ಲಿ? ನೀವೇನಿದ್ದು ದೇವ್ರ ನಾಮ ಜಪ ಮಾಡ್ಕೋದು ಅಷ್ಟೇ ಕಣ. ಹೋಗು ತಟ್ಟಟ್ನೆ, ಹಿಂಗೆ ಮರ್ಯಾದಸ್ತ್ರಿರುದು ಹಂಗೆ ಕಲ್ತ್ಕೋ. ಮನೇಲಿ ಆಡು ಐಕ್ಲವೆ, ಇದ್ರಾಗವೆ ಬೆಳೆದಿರೋ ಎಣ್ಣೆ ಐಕ್ಲವೆ ಕಣ. ಮಗ ರಾಧಾ, ಹ್ಞೂ ಬಂದಿರವ, ಬಂದಿ.
ಅಜ್ಜಿ, ಯಾರಾದ್ರೂ ಕರೆದ್ರೆ ಇವಾಗ? ನಂಗೆ ಏನು ಕೇಳಿಸ್ನೇ ಇಲ್ಲ.
ಏ ಇಲ್ಲ ಕಣವ, ಅಲ್ಲಿ ಅಕ್ಕಪಕ್ಕದವರು ಕರಿತಾವ್ರೆ ಕಣ. ನಾನು ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು, ಅದಕ್ಕೆ ದೇವ್ರ ಗುಡಿಗೆ ಹೋಗ್ಬಿಟ್ಟು ಬರ್ಮ ಅಂತ ಕರಿತಾವ್ರೆ ಕಣ. ಸರಿ ಸರಿ, ಏನು ನೋಡೋದು.
ಇದೊಳ್ಳೆ ಕತೆ ಆಯ್ತಲ್ಲ. ಈ ಮುತ್ಕಿ ಬಂದ್ಬಿಟ್ಟು ಎಲ್ಲನೂ ಹಾಳು ಮಾಡ್ಬಿಟ್ಲು, ಅದ್ಗೆಡ್ಸ್ಬಿಟ್ಲಲ್ಲ. ಹೆಂಗಾರು ಮಾಡಿ ಪಟಾಯಿಸ್ಕಮ್ಮ, ಮಾತಾಡುಮ ಅಂತಂದ್ರೆ ಒಂಚೂರು ಮಾತಾಡ್ಕಮ್ಮ ಅಂತಂದ್ರೆ ಮಾತಾಡಿದ್ರೆ ಹೆಂಗಾರು ಬೀಳಿಸ್ಕೊಬಿಡ್ತೀನಿ. ನನ್ಗಿರು ಮೈ ಕಟ್ಟಿಗೆ ಯಾರ್ಯಾದ್ರೂ ಬಿದೋಯ್ತಾರೆ. ಮಾತಾಡೋಕೆ ಅವಕಾಶ ಕೊಡ್ತಾ ಇಲ್ವಲ್ಲ ಇವ ಒಂಚೂರು ಮುತ್ಕಿ, ಕಾಗೆ ಮುತ್ಕಿ. ಇವಳಿಗೆ ಏನಾರು ಒಂದು ಗತಿಯ ಕಾಣಿಸ್ಬೇಕು ಕಣ. ಮಾಡ್ತೀನಿ ಮಾಡ್ತೀನಿ. ಏನ್ ಅನ್ಕೊಬಿಟ್ಟಿದಾರು? ಅಯ್ಯೋ ದೇವ್ರೇ, ಯಾವ ಹೆಣ್ಣು ಇಲ್ವಪ್ಪ ನಿಂಗೆ? ನನ್ನ ಕೈಲಂತೂ ಮದ್ವೆ ಆಗ್ಲಿಲ್ಲ ಅಂತಂದ್ರೆ ಆಗೋದಿಲ್ಲ. ಈ ವರ್ಷದಲ್ಲಿ ಮದ್ವೆ ಆಗ್ಬಿಡ್ಬೇಕು. ಇವು ಯಾರನ್ನಾರು ಅಂತ ಪಟಾಯಿಸ್ಕೊಂಡು ಎದ್ಬಿಡ್ತೀನಿ ಕಣ.
ತಿಪ್ಪ ತಿಪ್ಪ, ನಮ್ಮ ಆಟ ಆದುಮೆ ಇವಾಗ. ಹಾಂ, ಅನ್ನೆಕಲ್ಲು ಆಟ ಆದುಮೆ ಐತೆ.
ಏ ವಾವ್ ಚಂದ್ರಿ, ಅದೆಲ್ಲ ಆಡುದು ಚಿಕ್ಕ ಐಕ್ಳು. ನಾನಲ್ಲ, ನಾನಂತೂ ಬರೋಕಿಲ್ಲ ಕಣಪ್ಪ. ಎಲ್ಲ ಐಕೈಕ್ಳು ಆಡ್ದಂಗೆ ಆಡ್ತೀಯಲ್ಲ ನೀನು.
ನೀನು ನನ್ನ ಜೊತೆ ಬಂದು ಆಟ ಆಡಿದ್ರೆ ನಾನು ನಿಂಗೆ ನಮ್ಮ ಅವ್ವನ್ ತಗೋ ಕಾಸಿಸ್ಕೊಂಡು ಪೆಪ್ರಮೆಂಟ್ ತಕೊಡ್ತೀನಿ, ಐತೆ?
ನಂಗೆ ಪೆಪ್ರಮೆಂಟ್ ಪಿಪ್ರಮೆಂಟ್ ಏನು ಬೇಡ. ನಂಗೆ ಬಿಸ್ಕೆಟ್ ತೆಗೆಸ್ಕೊಟ್ಟೆ ಹೇಳು, ಆಟ ಆಡು ಆಯ್ತು.
ನೀನು ನನ್ನ ಜೊತೆ ಆಟ ಆಡಿದ್ರೆ ಮಾತ್ರನೇ ನಾನು ಬಿಸ್ಕೆಟ್ ತಗಸ್ಕೊಡೋದು, ಇಲ್ಲ ಅಂತಂದ್ರೆ ತಗಸ್ಕೊಡಲಿ. ನಿನ್ನ ಹತ್ರ ಅಟ್ಟೆ ಮಟ್ಟೆ ಟೂ ಬಿಟ್ಬಿಡ್ತೀನಿ.
ಏನೋ ಹಿತ್ಲು ಚರಿ ಜೋರಾಗಿ ಐಕ್ಲ ಆಡೋದು ಕೇಳಿಸ್ತಾ ಇದಲ್ಲ. ವೆನ್ ಸುಂದ್ರಿ ಗಿಂದ್ರಿ ಇದ್ದಾಳೆ ಹೆಂಗೆ ನೋಡ್ ಮತ್ತೆ ಅಡಿ ಅವಳನ್ನಾದ್ರೂ ಪಟಾಯಿಸ್ಕಮ್ಮ. ಅದೇನೋ ಅಂತಾರಲ್ಲ, ಬರ್ಗೆಟೋರು ಪರ ಮಾಡ್ದಂಗೆ ಅಂತ. ಇಲ್ಲಿ ಮೂರ್ ಮೂರ್ ಎಣ್ಣೆ ಕಾವೆ, ಯಾವೂ ಬೀಳ್ತಾ ಇಲ್ಲ. ಇದಾದ್ರೂ ಬಿದ್ದದೇನೋ ಈ ಸುಸಿ ಯಾರ್ ಪ್ಯಾಡ್ ಇದ್ದಂಗೆ ಅದೇ ಬೀಳಿಸ್ಕೊಡು ಮೈದ. ಯಾವ್ದಾದ್ರೇನು ಕುಟ್ಕ ಪಟ್ಕ ಸರಿ ಮಾಡ್ಕೋದು ಅಷ್ಟೇ.
ಏ, ಅನ್ನಕಲ್ಲು ಏನು ಬೇಡ.
ಆ, ಹಾಡು ಹೇಳುದು ಹೇಳುಮೆ.
ಹ್ಞೂ, ಸರಿ ಸರಿ, ನಂಗೂ ಸಾಕಾಗ ಆಡ್ತೀನಿ ನಾನು, ಗೊತ್ತೇ, ಚಂದಾಗ ಆಡ್ತೀನಿ.
ಮತ್ತೆ ಹಾಡು, ಒಂದೇ ಒಂದು ಹಾಡ ನೋಡುಮ.
ಕಪ್ಪೆ ಕರ ಕರ, ತುಪ್ಪ ಚಲಿ ಚಲಿ, ಮಾವಿನ ವಾಟೆ ಮರದಲ್ಲಿ ಏನು? ಗೊತ್ತಾಯ್ತಲ್ಲ, ಹೇಳ ತಿಪ್ಪೆ.
ಅಯ್ಯೋ, ಆಡ್ಬೇಡ ಕಣವ, ಕತ್ತೆಗಳು ಓಡ್ ಬಂದ್ಬಿಡ್ತವೆ. ನಿನ್ ರಾಗನ ಕೇಳ್ಕೊಂಡು ಬರೋಕ್ಕಾಗೋದಿಲ್ಲ. ಏನ್ ಒಡೆ ಚಿಕ್ಕ ಐಕ್ಲ ಐಕ್ಲಾರ್ದಂಗ ಆಡ್ತೀಯ ಕಣ ನೀನು. ನಾನೇ ಚಿಕ್ಕೋನು ಅಂತಂದ್ರೆ ನನ್ಕಿನ್ ಚಿಕ್ಕ ಐಕ್ಲಾರ್ದಂಗ ಆಡ್ತೀಯಲ್ಲ ನೀನು. ಯಾಕೆ? ಆಡ್ಬೇಡ, ಆಡ್ಬೇಡ ನೀನು. ಅಯ್ಯಯ್ಯಪ್ಪ.
ಏ ತಿಪ್ಪ, ನಾನು ಎಷ್ಟು ಚೆನ್ನಾಗಿ ಆಡ್ತೀನಿ ಗೊತ್ತೇ? ಬೇರೆ ಹಾಡು ಆಡ್ತೀನಿ ಐತೆ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ತಂಗಾಳಿ.
ಇನ್ಸಮಿ, ಇನ್ಸಮಿ, ಸಾಕು, ಉಸ್ರು ಗೀಸ್ರು ಕಟ್ಬಿಡುದು, ಸಾಕು, ಸಾಕು. ಬೇಡ ಆಟಾಡ್ಮ, ಈ ಬೇಡ, ನಾನು ಸತ್ತೋಯ್ತೀನಿ ಕಣೋ. ರಾಗ ಕೇಳ್ಬಿಟ್ರೆ ನಾನು.